ಕೇಳಿ ಕೊಡ್ಸ್ಕೋಬಾರ್ದು ಗಿಫ್ಟ್ನ ಅಂತ ಇವ್ರಿಗೆ ಗೊತ್ತಿಲ್ಲ ಪಾಪ.
ಖರ್ಚಿಪ್ ಬೇಕಾ, ಬೆಡ್ಶೀಟ್ ಬೇಕಾ?
ನಾನು ಏನ್ ಗಿಫ್ಟ್ ಕೊಡಿಸ್ತೆ ಅಂತ ಇವರು ತೋರಿಸ್ತಾರಂತೆ. ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರ ಜೀವನದಲ್ಲೂ ತುಂಬಾ ವಿಶೇಷವಾದ ಒಂದು ದಿನ ಅಂತ ಇರುತ್ತೆ. ಇವತ್ತು ನನ್ನ ಜೀವನದಲ್ಲೂ ಸಹ ತುಂಬಾ ವಿಶೇಷವಾದ ದಿನ. ವಿಶೇಷವಾದ ದಿನ ಯಾಕೆ ಅಂತ ಹೇಳ್ಬೇಕು ಅಂದ್ರೆ, ಒಬ್ಬರು ವಿಶೇಷವಾದ ವ್ಯಕ್ತಿನ ನಿಮಗೆ ಪರಿಚಯ ಮಾಡಿಸಿ ಆಮೇಲೆ ಆ ಈ ದಿನದ ವಿಶೇಷ ಏನು ಅಂತ ಹೇಳ್ತೀನಿ. ಬನ್ನಿ ಮೇಡಮ್, ಬನ್ನಿ, ನಾಚ್ಕೋಬೇಡಿ, ಬನ್ನಿ. ಇವರು ನಮ್ಮ ಸಿ ಐ ಡಿ ಆಫೀಸರ್ ಅಂತ. ನೀವೆಲ್ಲರೂ ದಯವಿಟ್ಟು ಚಪ್ಪಾಳೆ ಮೂಲಕ, ಜೋರು ಚಪ್ಪಾಳೆ ಮೂಲಕ ಅವ್ರನ್ನ welcome ಮಾಡಿ. ನಾಚ್ಕೊಂಡು ಈಚೆ ಹೋಗ್ಬಿಟ್ರು ಅವರು ಪಾಪ. ನಾನು ನನ್ನ ಮಗಳು ತುಂಬಾ ಪ್ರೀತಿಯಿಂದ ಮತ್ತೆ ತಮಾಷೆಯಿಂದ ಸಿ ಐ ಡಿ ಆಫೀಸರ್ ಅಂತೀವಿ. ಸಿ ಐ ಡಿ ಆಫೀಸರ್ ಅಂತ ಯಾಕಂತೀವಿ ಅಂದ್ರೆ, ನಾನು ನನ್ನ ಮಗಳು ಎಲ್ಲಾದ್ರೂ ಹೋಗ್ತೀವಿ ಹೊರಗಡೆ, ಅವಳು ಏನಾದ್ರೂ ತಿನ್ಬೇಕು ಅಂತಾಳೆ, ಐಸ್ ಕ್ರೀಮು, ಕೇಕ್ ಈ ಥರ ಏನಾದ್ರು ತಿನ್ಕೊ ಬಂದ್ಬಿಡ್ತೀವಿ. ಇವ್ರಿಗೆ ಗೊತ್ತಾಗಬಾರ್ದು ಅಂತ ಸೀಕ್ರೆಟ್ ಮೇಂಟೈನ್ ಮಾಡಿರ್ತೀವಿ. ಆದ್ರೆ ಇವರು ಕಂಡುಹಿಡಿದು ಬಿಡ್ತಾರೆ. ಅದಕ್ಕೆ ಇವ್ರಿಗೆ ನಾನು ನನ್ನ ಮಗಳು, ಜಾಣೆ ಮಗಳು ಸೇರಿ ಸಿ ಐ ಡಿ ಆಫೀಸರ್ ಅಂತ ಹೆಸರಿಟ್ಟಿದ್ದೀವಿ. ಅವ್ರು ಯಾಕೋ ನಾಚ್ಕೋತಾ ಇದ್ದಾರೆ ತುಂಬಾ ಕ್ಯಾಮ್ರಾ ಮುಂದೆ ಬರೋದಕ್ಕೆ. ಆದ್ರೂ ಅವ್ರನ್ನ ಕರೆಸ್ತೀನಿ. ನೀವೆಲ್ಲ ಚಪ್ಪಾಳೆ ಹೊಡೆದಿಲ್ಲ ಅಂತ ಅವ್ರು ಕೋಪದಿಂದ ಹೋಗಿದ್ದಾರೆ. ದಯವಿಟ್ಟು ಚಪ್ಪಾಳೆ ಹೊಡೀರಿ ಎಲ್ಲರೂ ಒಂದ್ಸಲ ಜೋರಾಗಿ. ಬರ್ಲಿ ಅವರು. ಚಪ್ಪಾಳೆ ಹೊಡಿತಾರೆ, ಬನ್ನಿ ಬನ್ನಿ ಬೇಗ ಮೇಡಮ್. ಇವರು ಆಗ್ಲೇ ನೀವು ಚಪ್ಪಾಳೆ ಹೊಡೆದಿಲ್ಲ ಅಂತ ಸಿಟ್ ಮಾಡ್ಕೊಂಡು ಹೋಗಿಲ್ಲ, ನಾಚ್ಕೊಂಡು ಹೋಗಿಲ್ಲ. ವೇಲಲ್ಲಿ ಸೈಡಲ್ಲಿ ಬಿಟ್ಟಿದ್ರಂತೆ, ವೇಲ್ ತಗೋಬೋದಕ್ಕೆ ಹೋಗಿದ್ರು. ಕಮ್ ಕಮ್ ಬಾ. ಇವ್ರ ಹೆಸರು ಬಂದು ಅವರೇ ಹೇಳ್ತಾರೆ,
ಕವಿತಾ.
ಕವಿತಾ ಅಂತ ಇವ್ರ ಹೆಸರು ಬಂದು. ನಮ್ಮ ಮನೆಯ ಏನ್ ನೀವು ನಮ್ಮ ಮನೆಗೆ ಹೇಳ್ರಿ.
ಅದೃಷ್ಟ ಲಕ್ಷ್ಮಿ.
ಅಲ್ಲ, ಖರ್ಚು ಜಾಸ್ತಿ ಇವ್ರು ಬಂದ್ಮೇಲೆ, ಅದೃಷ್ಟ ಲಕ್ಷ್ಮಿ ಅಲ್ಲ, ಇವ್ರು ಬಂದ್ಮೇಲೆ ಖರ್ಚು ಜಾಸ್ತಿ ಆಗಿದ್ದು. ಇವರು ನಮ್ಮ ಮನೆಯ ಸಕಲ ಸರ್ವಸ್ವ ಎಲ್ಲ ಅಂತ ಹೇಳ್ಬೋದು. ಬೆಳಗ್ಗೆ ಎದ್ರೆ ನಾನು ಬಂದ್ರೆ ಕಾಫಿ ಕೊಡಮ್ಮ, ನಮ್ಮಪ್ಪ ಗಂಜಿ ಕಾಸಮ್ಮ, ನನ್ನ ಮಗಳು ಅಮ್ಮ ಎದ್ದೊಳ್ತೀನಿ ಬಾ, ಹೀಗೆ ಇವ್ರ ದಿನಚರಿ ಶುರು ಆಗುತ್ತೆ. ಇವ್ರಿಲ್ಲ ಅಂದ್ರೆ ಏನೂ ಆಗೋದಿಲ್ಲ ಮನೆಯಲ್ಲಿ. ಬೆಳಕಾಗಬೇಕು ಅಂದ್ರೆ ಇವರು ಬೆಳಿಗ್ಗೆ ಆಯ್ತು ಅಂದ್ರೆ ಇವರಿಂದನೇ ಶುರು ಆಗುತ್ತೆ. ಹಿಂಗೆ ಸಂಜೆ ರಾತ್ರಿವರೆಗೂ ಇವರು ತುಂಬಾ ಮುಖ್ಯ ಈ ಮನೆಗೆ. ರಾತ್ರಿ ಮಗಳು ಅಮ್ಮ ತಟ್ಟು ಬಾ ನಾನು ಮಲಗ್ತೀನಿ ಅಂದಾಗ ಇವ್ರು ಹೋಗಿ ತಟ್ತಾರೆ. ಅಲ್ಲಿವರೆಗೂ ಇವ್ರ ಕೆಲಸಗಳು ಇದ್ದೇ ಇರುತ್ತೆ ಬೆಳಗ್ಗೆಯಿಂದ ಸಂಜೆವರೆಗೂ. ಅದರಿಂದ ಇವರು ನಮ್ಮ ಮನೆಗೆ ತುಂಬಾ ಮುಖ್ಯ. ಇವತ್ತು ಇವರ ಎಂಟನೇ anniversary. Wish you happy anniversary madam. Wish ಮಾಡಿ ನೀವು ಇವ್ರಿಗೆ. ನನಗೆ ರೆಡಿ ಆಗೋದಕ್ಕೆ ಕೇಳಿದ್ರು, ಅದಕ್ಕೆ ಎಲ್ಲ ರೆಡಿ ಆಗಿದ್ದೀನಿ. ಪರ್ಫ್ಯೂಮ್ ಎಲ್ಲ ಹಾಕೊಂಡು ರೆಡಿ ಆಗಿಬಿಟ್ಟಿದ್ದೀನಿ. ಹೊರಗಡೆ ಎಲ್ಲ ಕರ್ಕೊಂಡು ಹೋಗ್ತಾರಂತೆ. ಏನೇನು ಖರ್ಚು ಮಾಡ್ತಾರೋ ನೋಡ್ಬೇಕು. ದುಡ್ಡೆಲ್ಲ ಇವ್ರದ್ದಂತೆ ಖರ್ಚೆಲ್ಲ. ಇವತ್ತು ತುಂಬಾ ದುಡ್ಡಿದೆ ಇವ್ರ ಪರ್ಸಲ್ಲಿ, ಇವ್ರ ವ್ಯಾನಿಟಿ ಬ್ಯಾಗಲ್ಲೆಲ್ಲ. ಅದಕ್ಕೆ ಇವರೇ ಖರ್ಚು ಮಾಡ್ತಾರಂತೆ ಇವತ್ತು. ಆಮೇಲೆ ಇದು ಎಂಟನೇ ವರ್ಷದ ಆನಿವರ್ಸರಿ ನಮ್ದು. ಪ್ರತಿ ವರ್ಷನೂ ಪ್ರತಿಯೊಂದು ವರ್ಷನೂ ಒಂದೊಂದು ಆನಿವರ್ಸರಿ ಗಿಫ್ಟ್ ಕೊಟ್ಟಿದ್ದೀನಿ ನಾನು ಇವ್ರಿಗೆ. ಇವರು ಏನ್ ಕೊಟ್ಟಿದ್ದಾರೆ ಅಂತ ಕೊನೆಯಲ್ಲಿ ಇವ್ರ ಬಾಯಿಂದಾನೆ ಹೇಳ್ತಾರೆ, ಇವರೇ ಹೇಳ್ತಾರಂತೆ. ಈಗ ಒಂದೊಂದಾಗಿ ತೋರಿಸ್ತಾರೆ, ಇವರೇ ತೋರಿಸ್ತಾರೆ ಏನೇನು ಗಿಫ್ಟ್ ಕೊಟ್ಟಿದ್ದೆ ಅಂತ. ಮೊದಲನೇ ಆನಿವರ್ಸರಿ ಗಿಫ್ಟ್ ಏನ್ ಕೊಟ್ಟಿದ್ದೆ ತೋರ್ಸಮ್ಮ.
ಇಡ್ಲಿ ಕುಕ್ಕರು, ಇಲ್ಲಿ ಹೆಸರು ಬರ್ದಿದೆ. ಇಡ್ಲಿ ಕುಕ್ಕರ್ ನೋಡ್ಬೋದು. ಈ ಇಡ್ಲಿ ಕುಕ್ಕರ್ ಇನ್ನೊಂದು ವಿಶೇಷ ಇದೆ, ಅದು ತೋರಿಸ್ತೀನಿ ನಿಮ್ಗೆ. ತಳ ಎಲ್ಲ ಕಪ್ಪಾಗ್ಬಿಟ್ಟಿದೆ. ಇದು ಹೆಂಗಾಯ್ತು ಅಂದ್ರೆ, ತಳ ಎಲ್ಲ ಕಪ್ಪಾಗ್ಬಿಟ್ಟಿದೆ. ಇದು ಹೆಂಗಾಯ್ತು ಅಂದ್ರೆ, ಇವರು ಡೆಲಿವರಿಗೆ ಹೋಗಿದ್ರು ಅವ್ರವ್ರಿಗೆ. ಆಗ ನಾನು ನನ್ನ ಫ್ರೆಂಡ್ ಎಲ್ಲ ಸೇರಿಬಿಟ್ಟು ಇಡ್ಲಿ ಮಾಡೋ ಪ್ರಯೋಗ ಮಾಡಿದ್ವಿ. ಆ ತಳದಲ್ಲೇನೋ ನೀರು ಹಾಕ್ಬೇಕಂತ ಇಡ್ಲಿ ಮಾಡೋದಕ್ಕೆ ಮುಂಚೆ ನಮ್ಗೆ ಗೊತ್ತಿರ್ಲಿಲ್ಲ, ಹಂಗೆ ಇಟ್ಬಿಟ್ಟಿದ್ವಿ. ಅದು ಹಂಗೆ ಕಪ್ಪಾಗಿ ಸೀದಂಗೆ ಆಗ್ಬಿಟ್ಟಿತ್ತು. ಇದು ಮೊದಲನೇ ಆನಿವರ್ಸರಿ ಗಿಫ್ಟ್. ಈ ಗಿಫ್ಟ್ ನಾನು ಕೊಟ್ಟಿದ್ದು ಹೇಗೆ ಅಂದ್ರೆ, ನಾನೊಂದು ಕತೆ ಬರೆದಿದ್ದೆ, ಗೃಹ ಪ್ರವೇಶ ಅಂತ. ಅದು ವಿಜಯ ನೆಕ್ಸ್ಟ್ ಅನ್ನೋ ಪೇಪರ್ ಬರ್ತಿತ್ತು, ಮುಂಚೆ ಬರ್ತಾ ಇತ್ತು, ಅದು ವೀಕ್ಲಿ ಒನ್ಸ್ ಬರೋದು. ಆ ಪೇಪರಲ್ಲಿ ನನ್ನ ಕತೆ ಪ್ರಕಟ ಆಗಿತ್ತು. ಆ ಕತೆಗೆ ಗೌರವಧನ ಅಂತ ಏಳ್ನೂರ ಐವತ್ತು ರೂಪಾಯಿ ದುಡ್ಡು ಬಂದಿತ್ತು. ಆ ದುಡ್ಡಲ್ಲಿ ಒಂದು ಇಡ್ಲಿ ಕುಕ್ಕರು ಮತ್ತೆ ಅವ್ರಿಗೆ ಇಷ್ಟವಾದ ಒಂದು ಚಾಕ್ಲೇಟ್ ತಂದು ಕೊಟ್ಟಿದ್ದೆ. ಇದು ಮೊದಲನೇ ಆನಿವರ್ಸರಿಗೆ ನಾನು ಅವ್ರಿಗೆ ಕೊಟ್ಟ ಉಡುಗೊರೆ. ಈಗ ಸೆಕೆಂಡ್ ಆನಿವರ್ಸರಿಗೆ ತೋರ್ಸೋಣ. ಇದು ಹಾಟ್ ಬಾಕ್ಸು ಮತ್ತೆ ಫ್ಲಾಸ್ಕ್. ಸೆಕೆಂಡ್ ಮತ್ತೆ ಸೆಕೆಂಡ್ ಆನಿವರ್ಸರಿಗೆ ನಮ್ಮ ಮಗಳಿಗೆ ಹುಷಾರಿಲ್ಲ ಆ ಟೈಮಲ್ಲಿ ಅನ್ಸುತ್ತೆ. ಆ ಟೈಮಲ್ಲಿ ನಾವು ಏನು ಸೆಲೆಬ್ರೇಷನ್ ಮಾಡಲಿಲ್ಲ, ಅದರಿಂದ ಏನು ಗಿಫ್ಟ್ ಕೊಡಲಿಲ್ಲ. ಆದರೆ ಮೂರನೇ ಆನಿವರ್ಸರಿಗೆ ಎರಡು ಸರಿ, ಸೆಕೆಂಡು ಮತ್ತೆ ಥರ್ಡ್, ಎರಡನೇ ವರ್ಷದ್ದು ಮತ್ತೆ ಮೂರನೇ ವರ್ಷದ ಆನಿವರ್ಸರಿ ಅಂತ ಹೇಳಿ ಈ ಗಿಫ್ಟ್ ಕೊಡಿಸ್ದೆ. ಒಂದು ಹಾಟ್ ಬಾಕ್ಸು ಮತ್ತೆ ಒಂದು ಕಾಫಿ ಫ್ಲಾಸ್ಕು. ಹಾಟ್ ಬಾಕ್ಸು ತುಂಬಾ ಚೆನ್ನಾಗಿದೆ, ಯಾಕೆಂದ್ರೆ ಬಳಸೇ ಇಲ್ಲ, ಒಂದ್ ಎರಡ್ ಮೂರ್ ಸಲ ಬಳಸಿರ್ಬೋದು ಅಷ್ಟೇ. ತುಂಬಾ ಏನೋ ತುಂಬಾ ಹುಷಾರಾಗಿ ಜಾಗರೂಕತೆಯಿಂದ ಕವರ್ ಎಲ್ಲ ಕಟ್ಟಿ ಶೆಲ್ಫ್ ಮೇಲೆ ಇಟ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಬಿಸಿ ಬಿಸಿದೇ ಮಾಡಿರ್ತಾರೆ ನಮ್ಗೆ, ಅದರಿಂದ ಇದರ ಅವಶ್ಯಕತೆ ಇಲ್ಲ ನಮ್ಮ ಮನೇಲಿ. ಆಮೇಲೆ ಇದು ಫ್ಲಾಸ್ಕ್ ಬಂದ್ಬಿಟ್ಟು, ಇದು ಅಧ್ವಾನ, ಹಾಳು ಅಧ್ವಾನ ಆಗ್ಬಿಟ್ಟಿದೆ. ಕೂಲಿಯವ್ರಿಗೆ ಹೊಲದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಟೀ ಏನೋ ಕಾಸು ಕೊಟ್ಟಿದ್ರು, ಕಳ್ಸಿದ್ರು. ಅವ್ರಿಗೆ ಹೆಂಗ್ ಓಪನ್ ಮಾಡ್ಬೇಕು ಅಂತ ಗೊತ್ತಿಲ್ಲ, ಇದು ಸುಮ್ನೆ ಹಿಂಗ್ ಪ್ರೆಸ್ ಮಾಡಿದ್ರೆ ಸಾಕಿತ್ತು. ಅವರು ತುಂಬಾ ಪ್ರಯೋಗ ಮಾಡಿ ಎಲ್ಲ ಓಪನ್ ಮಾಡಕ್ ಹೋಗಿ ಕಿತ್ತಾಕ್ಬಿಟ್ಟಿದ್ದಾರೆ. ಈ ಸ್ಥಿತಿನಲ್ಲಿ ಇದೆ, ದುರಸ್ತಿಯಲ್ಲಿದೆ ಇದು. ಆಮೇಲೆ ಎರಡು ಮೂರು ಆಯ್ತು. ನಾಲ್ಕನೇ ವರ್ಷದ್ದು ಉಡುಗೊರೆ ನನ್ನ ಮಗಳಿಗೆ ತುಂಬಾ ಇಷ್ಟವಾದ ತಿಂಡಿ ಇದು ಪಡ್ಡು. ಈ ಪಡ್ಡು ತವಾ ಕೊಡ್ಸಿದ್ದೆ, ಮುಖ ಕಾಣಿಸ್ತಾ ಇಲ್ಲ ಅವ್ರದ್ದು, ಸಾರಿ ಕ್ಷಮಿಸಿ ದಯವಿಟ್ಟು. ಈ ಪಡ್ಡು ತವಾನ ಗಿಫ್ಟ್ ಕೊಟ್ಟಿದ್ದೆ ನಾಲ್ಕನೇ ವರ್ಷದ್ದು. ಮತ್ತೆ ಐದನೇ ವರ್ಷದ ಮತ್ತೆ ಐದನೇ ವರ್ಷದ ಬಂದು ಇವ್ರಿಗೆ ಡ್ರೆಸ್ ಕೊಡ್ಸಿದ್ದೆ ನಾನು. ಅವರು ಕೇಳಿದ್ರು, ನಾಲ್ಕು ವರ್ಷದಿಂದ ಬರೀ ಪಾತ್ರೆ ಪಾತ್ರೆ ಪಾತ್ರೆನೇ ಕೊಡ್ತೀಯಾ ಗಿಫ್ಟು, ಬೇರೆ ಏನಾದ್ರು ಕೊಡಲ್ವಾ, ನನ್ಗೆ ಬಟ್ಟೆ ಇಷ್ಟ, ಅದಿಷ್ಟ ಇದಿಷ್ಟ, ಆ ಥರದ್ದು ಏನಾದ್ರು ಕೊಡ್ಸು ಅಂತ ಕೇಳಿ ಕೊಡ್ಸ್ಕೋಬಾರ್ದು ಗಿಫ್ಟ್ನ ಅಂತ ಇವ್ರಿಗೆ ಗೊತ್ತಿಲ್ಲ ಪಾಪ. ಕೇಳಿದ್ರಲ್ಲ ಅಂತ ಕೊಡಿಸ್ದೆ ನಾನು ಡ್ರೆಸ್ನ. ಆ ಡ್ರೆಸ್ನ ಚೆನ್ನಾಗಿದೆ ನನ್ಗಿಷ್ಟ ಅಂತ ಹೇಳಿ ಹಾಕೊಂಡು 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 ಕೊನೆಗೆ ಹೊಸ ಬಟ್ಟೆಗೂ ಉಳ್ದಿಲ್ಲ ಆ ಡ್ರೆಸ್ಸು, ಆ ಸ್ಥಿತಿಯಲ್ಲಿದೆ. ಅದು ಹೇಗಿದೆ ಗೊತ್ತಿಲ್ಲ, ಆ ಡ್ರೆಸ್ ಆ ಥರ ಇದೆ. ಆಮೇಲೆ ಆರನೇ ವರ್ಷದ ಉಡುಗೊರೆ ಇದು ಮಾತ್ರ ತುಂಬಾ ಸರ್ಪ್ರೈಸ್ ಆಗಿ ಕೊಟ್ಟಿದ್ದು. ಈ ಫೋಟೋ ತುಂಬಾ ಇಷ್ಟ. ಇದು ಒಂದು ಮೊಬೈಲಲ್ಲಿ ನಾವು ಫೋಟೋ ತಕ್ಕೊಂಡಿದ್ದು. ಎಲ್ಲ ಹೊರಗಡೆ ಹೋಗ್ಬೇಕಾದ್ರೆ ಅಲ್ಲಿ ನೀರೆಲ್ಲ ಇತ್ತು, ಹಿಂದೆ ಮರ ಎಲ್ಲ ಇತ್ತು. ಒಂದು ಸೆಲ್ಫಿ ತಕ್ಕೊಂಡಿದ್ವಿ ಮೊಬೈಲಲ್ಲಿ. ಅದನ್ನ ಫ್ರೇಮ್ ಹಾಕ್ಸಿ ಇವ್ರಿಗೆ ಗೊತ್ತಿಲ್ಲದೆ ಇರೋ ಥರ ಪ್ಯಾಕ್ ಮಾಡಿ ಗಿಫ್ಟ್ ಎಲ್ಲ ಒಂದೆರಡು ದಿನ ಮುಂಚೆನೆ ಪ್ರಿಪೇರ್ ಮಾಡ್ಕೊಂಡಿದ್ದು, ಪ್ರಿಪ್ರೇಷನ್ ಮಾಡ್ಕೊಬಿಟ್ಟು ತಂದೆಲ್ಲ ಬಚ್ಚಿಟ್ಬಿಟ್ಟಿದ್ದೆ ಮನೇಲಿ. ಇವ್ರು ಮಲಗಬೇಕಾದ್ರೆ ತಲೆದಿಂಬಲ್ಲಿ ಇಟ್ಟಿದ್ದೆ ಇದನ್ನ. ತುಂಬಾ ಖುಷಿ ಆಯಿತು. ಆ ವರ್ಷ ಇವರಿಗೆ ಗೋಬಿ ಇಷ್ಟ ಮತ್ತೆ ಪಾನಿಪುರಿ ಇಷ್ಟ, ಎರಡೂ ನಾನೇ ಮನೆಯಲ್ಲಿ ಮಾಡಿ ಕೊಟ್ಟಿದ್ದೆ. ಆರನೇ ವರ್ಷದಲ್ವಾ ಅದು. ಏಳನೇ ವರ್ಷ ಏನ್ ಗಿಫ್ಟ್ ಕೊಟ್ಟೆ ಅಂದ್ರೆ ಎಲ್ಲ ನಿರ್ಜೀವ ವಸ್ತುಗಳನ್ನ ಕೊಟ್ಟಿದ್ದೀನಿ ಪ್ರತಿ ವರ್ಷ. ಏಳನೇ ವರ್ಷ ಏನಾದ್ರೂ ಸ್ಪೆಷಲ್ ಆಗಿರ್ಲಿ ಅಂತ ಜೀವಂತವಾಗಿರುವಂತ ವಸ್ತು, ಸಜೀವ ವಸ್ತು ಅದನ್ನ ಗಿಫ್ಟ್ ಕೊಟ್ಟಿದ್ದೆ. ಆ ಗಿಫ್ಟ್ ಏನು ಅಂತ ಕೊನೆನಲ್ಲಿ ನಾನು ನಿಮ್ಗೆ ತಿಳಿಸ್ತೀನಿ, ವಿಡಿಯೋ ಕೊನೆಯಲ್ಲಿ. ಅದಾಯ್ತು. ಈಗ ಎಂಟನೇ ವರ್ಷ, ಈಗ ಎಂಟನೇ ವರ್ಷ ಏನ್ ಗಿಫ್ಟ್ ಕೊಡ್ಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ಇವ್ರು ಪ್ರತಿ ವರ್ಷನೂ ಹೇಳ್ತಾರೆ, ಏನ್ ಬರೀ ಪಾತ್ರೆ ಕೊಡ್ತೀಯಾ, ಲೋಟ ಕೊಡ್ತೀಯ, ಚಂಬು ಕೊಡ್ತೀಯ, ಈ ತರದವೇ ಕೊಡ್ತೀಯ ಅಂತ. ನಾನು ಅವ್ರಿಗೆ ಹೇಳ್ತಿರ್ತೀನಿ, ಡ್ರೆಸ್ ಕೊಟ್ರೆ ನೀನ್ ಡೈಲಿ ಡ್ರೆಸ್ ಹಾಕೊಳೋದಿಲ್ಲ, ಸೀರೆ ಕೊಡ್ಸಿದ್ರು ಡೈಲಿ ಸೀರೆ ಉಟ್ಕೊಳೋದಿಲ್ಲ, ಎಲ್ಲ ಬೀರುನಲ್ಲಿ ಯಾವ್ದೋ ಒಂದು ಮೂಲೆಯಲ್ಲಿ ಇರುತ್ತೆ. ಅದೇ ಪಾತ್ರೆ, ಚೆಂಬು, ಲೋಟ ಈ ತರ ಏನಾದ್ರು ಕೊಟ್ರೆ ದಿನ ಅದನ್ನ ಬಳಸ್ತಾ ಇರ್ತೀಯ, ಯಾವಾಗಲೂ ತೊಳಿತಾ ಇರ್ತೀಯಲ್ಲ, ಆ ತೊಳೆಯುವಾಗೆಲ್ಲ ನೆನಪಾಗ್ತಾ ಇರುತ್ತೆ ನಮ್ಮ ಆನಿವರ್ಸರಿ ಇದ್ದು ಅಂತ ಹೇಳಿ ಅದನ್ನೇ ಕೊಡ್ಸಿರ್ತೀನಿ. ಈ ವರ್ಷ ಸಹ ಒಂದು ತಟ್ಟೆ, ಚೆಂಬು, ಲೋಟ ಏನಾದ್ರೂ ಒಂದು ಗಿಫ್ಟ್ ಮಾಡೋಣ ಅಂತ ಇದ್ದೀನಿ. ಇದಿಷ್ಟು ನಮ್ಮ ಆನಿವರ್ಸರಿಯ ಉಡುಗೊರೆ ಕತೆಗಳು. ಇವತ್ತು ಹೊರಗಡೆ ಹೊರಟಿದ್ದೀವಿ. ಪ್ರತಿ ವರ್ಷನೂ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಇವತ್ತು ಬುಧವಾರ, ಯಾವ್ದಾದ್ರು ದೇವಸ್ಥಾನ, ಶುಕ್ರವಾರ ಮಂಗಳವಾರ ಆಗಿದ್ರೆ ನಾವು ಮಧುಗಿರಿ ಮಾರಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಇವತ್ತು ಬುಧವಾರ ಆಗಿರೋದ್ರಿಂದ ಯಾವ ದೇವಸ್ಥಾನ ತೆಗ್ದಿರುತ್ತೆ ಹೇಗೋ ಗೊತ್ತಿಲ್ಲ. ತೆಗ್ದಿದ್ರೆ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗ್ತೀವಿ, ಇಲ್ಲ ಅಂದ್ರೆ ಯಾವ್ದಾದ್ರು ಹೊರಗಡೆ ಚೆನ್ನಾಗಿರೋ ಹೋಟ್ಲಿಗೆ ಹೋಗಿ, ಇವರು ಹೇಳಿದ್ನಲ್ಲ ಆಗ್ಲೇ, ಇವ್ರು ಹೊರಗಡೆ ಕರ್ಕೊಂಡು ತುಂಬಾ ಏನಾದ್ರು ಚೆನ್ನಾಗಿರೋ ನನಗೆ ಇಷ್ಟ ಆಗಿರೋಂಥ ಊಟ ತಿಂಡಿ ಏನಾದ್ರು ಕೊಡಿಸ್ತಾರೆ, ಚೆನ್ನಾಗಿ ತಿಂದ್ಬಿಡ್ತೀನಿ. ಖರ್ಚೆಲ್ಲ ಇವ್ರದೇ ಅಂತೆ. ಅದೆಲ್ಲೆಲ್ಲೂ ಕರ್ಕೊಂಡು ಹೋಗ್ತಾರೆ ಅಂತ ನಾನು ಅವ್ರನ್ನ ಫಾಲೋ ಮಾಡ್ತೀನಿ. ಮತ್ತೆ welcome. ಮನೆಯಿಂದ ಹೊರಟ್ಬಿಟ್ಟು ಬಂದ್ವಿ ಮಧುಗಿರಿ ಟೌನ್ಗೆ. ಇಲ್ಲೊಂದು ಪಾರ್ಕ್ ಇದೆ, ಪಾರ್ಕಲ್ಲಿ ಸ್ವಲ್ಪ ಹೊತ್ತು ಕೂತಿದ್ದು ಹೋಗೋಣ ಅಂದರು ನಮ್ಮ ಸಿ ಐ ಡಿ ಆಫೀಸರು. ಅದಕ್ಕೆ ಇಲ್ಲಿ ಬಂದು ಪಾರ್ಕಲ್ಲಿ ಕೂತಿದ್ದೀವಿ. ನಿಮ್ಮ ಹತ್ರ ಇನ್ನೂ ಹೇಳ್ಕೊಳೋ ಅಂತ ಒಂದಷ್ಟು ವಿಷಯ ಇದ್ವು, ಹಾಗೆ ಕೂತಿದ್ದಾಗ ಅದನ್ನು ಹೇಳ್ಕೊಳೋ ಅಂತ ಈ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವರ ಹೆಸರು ಸಿ ಐ ಡಿ ಆಫೀಸರ್ ಅಂತ. ನಾನು ಅವ್ರ ನಂಬರ್ ಸಹ ಮೊಬೈಲ್ನಲ್ಲಿ ಸಿ ಐ ಡಿ ಆಫೀಸರ್ ಅಂತಲೇ ಸೇವ್ ಮಾಡ್ಕೊಂಡಿದ್ದೀನಿ. ತೋರಿಸ್ತೀನಿ ನಿಮ್ಗೆ ನೋಡಿ.
ಕಾಣಿಸ್ತಿದೆ ಅನ್ಸುತ್ತೆ, ಸಿ ಐ ಡಿ. ಇವ್ರದ್ದು ಇನ್ನೊಂದು ನಂಬರ್ ಇತ್ತು, ಹಳೆ ನಂಬರ್, ಇದು ಹೊಸ ನಂಬರು. ಕಾಣಿಸ್ತಿದೆ ಅನ್ಸುತ್ತೆ ನಿಮಗೆ, ಕಾಣಿಸ್ತಿದೆ ಅನ್ಸುತ್ತೆ ನಿಮಗೆ, ಸಿ ಐ ಡಿ. ಇವ್ರದ್ದು ಇನ್ನೊಂದು ಹಳೆ ನಂಬರ್ ಇತ್ತು, ಇದು ಹೊಸ ನಂಬರು ಸಿ ಐ ಡಿ ಅಂತ ಸೇವ್ ಮಾಡ್ಕೊಂಡಿದ್ದೀನಿ. ಹಳೆ ನಂಬರ್ ಒಂದಿತ್ತು, ನಾವು ಸಿ ಐ ಡಿ ಅಂತ ಹೆಸರಿಟ್ಟಿರಲಿಲ್ಲ ಆವಾಗ, ನಾವಿನ್ನೂ ಸಿ ಐ ಡಿ ಅಂತ ಹೆಸರಿಟ್ಟಿರಲಿಲ್ಲ ಆವಾಗ. ಆವಾಗ ಒಂದು ಹಳೆ ನಂಬರ್ ಇತ್ತು ಇವ್ರದ್ದು. ಆಗ ಇವ್ರ ನಂಬರ್ನ ಏನಂತ ಸೇವ್ ಮಾಡ್ಕೊಂಡಿದ್ದೆ ಅಂತ ಸಹ ತೋರಿಸ್ತೀನಿ ನೋಡಿ. ಹಳೆ ನಂಬರ್ನ ಹಳೆ ನಂಬರ್ನ ನೋಡಿ, ಕಾಣಿಸ್ತಿದ್ಯಾ ಕಾಣಿಸ್ತಿದ್ಯಾ? ಓಯ್ ಓಯ್ ಅಂದರೆ ಇವರು ನನ್ನ ಓಯ್ ಅಂತ ಕರೀತಾರೆ. ಎಲ್ಲ ಹೆಂಗಸರು ಗಂಡನ್ನ ರೀ ಬನ್ರಿ ಹೋಗ್ರಿ ಯಜಮಾನ್ರೇ ಅವರೇ ಇವರೇ ತೊಗರಿ ಬೇಳೆ ಅಂತೆಲ್ಲ ಕರೀತಾರೆ. ಆದರೆ ಇವ್ರು ಮಾತ್ರ ನಮ್ಮನ್ನ ಓಯ್ ಓಯ್ ಅಂತ ಕರೀತಾರೆ. ಒಂದ್ಸಲ ಓಯ್ ಅಂದರೆ ಸಾಕು, ನಾನು ಯಾವುದೇ ಮನೆ ಮೂಲೆಯಲ್ಲಿದ್ರು ಅವ್ರ ಎದುರಿಗೆ ಹೋಗಿ ಕೈ ಕಟ್ಟೆ ನಿಂತ್ಕೋಬೇಕು ಅಂತ ಎಲ್ಲ ಹೇಳಲ್ಲ, ಹಂಗೆಲ್ಲ ಇಲ್ಲ, ಅಷ್ಟೊಂದು ಓಯ್ ಅಂತ ಕರೀತಾರೆ ಅಷ್ಟೇ. ಅದರಿಂದ ಓಯ್ ಅಂತ ಸೇವ್ ಮಾಡ್ಕೊಂಡಿದ್ದೆ. ಅದು ಹಳೆ ನಂಬರ್ ಇತ್ತು. ಹೊಸ ಮೊಬೈಲ್ ತಗೊಂಡು ಹೊಸ ಸಿಮ್ ತಗೊಂಡ್ರು. ಅವಾಗ ಅಷ್ಟರಲ್ಲಾಗಲೇ ನಾನು ನನ್ನ ಮಗಳು ಸಿ ಐ ಡಿ ಆಫೀಸರ್ ಅಂತ ಹೆಸರಿಟ್ಟಿದ್ವಿ, ಅದಕ್ಕೆ ಸಿ ಐ ಡಿ ಅಂತಲೇ ಸೇವ್ ಮಾಡ್ಕೊಂಡಿದ್ದೀನಿ. ಹಾಗೆ ಇವ್ರ ಮೊಬೈಲಲ್ಲಿ ನನ್ನ ನಂಬರು ಏನಂತ ಸೇವ್ ಮಾಡ್ಕೊಂಡಿದ್ದಾರೆ ಅಂತ ಅವರೇ ತೋರಿಸ್ತಾರ?
ತೋರ್ಸಲ್ಲ ನಾನು.
ಕೊಡಿ ಒಂದ್ಸಲ ತೋರ್ಸನ್ ಕೊಡಮ್ಮ.
ಇಲ್ಲೇ ಇದೆ ನೋಡಿ.
ತೋರಿಸ್ತೀನಿ ನೋಡಿ, ನಾನೇ ತೋರಿಸ್ತೀನಿ. ನೋಡ್ಬೋದು, ಕಾಣಿಸ್ತಿದೆ ಅನ್ಸುತ್ತೆ, ಕಾಣಿಸುತ್ತೋ ಈಗ ರಿಫ್ಲೆಕ್ಷನ್ ಹೊಡೆಯುತ್ತೆ ಅನ್ಸುತ್ತೆ ಬೆಳಕು. ನೋಡು, ರಾಂಗ್ ನಂಬರ್ ರಾಂಗ್ ನಂಬರ್ ಅಂತ ಸೇವ್ ಮಾಡ್ಕೊಂಡಿದ್ದಾರೆ. ಈ ರಾಂಗ್ ನಂಬರ್ ಹಿಂದೆ ಒಂದು ದೊಡ್ಡ ಕಥೆನೇ ಇದೆ, ಅದು ಇನ್ನೊಂದು ಬ್ಲಾಗಲ್ಲಿ ಇನ್ನೊಂದು ವಿಡಿಯೋದಲ್ಲಿ ಯಾವಾಗಾದ್ರೂ ತಿಳಿಸ್ತೀವಿ. ಇದು ಆ್ಯನಿವರ್ಸರಿ ಸ್ಪೆಷಲ್ ಬ್ಲಾಗ್ ಆಗಿರೋದ್ರಿಂದ ಆ್ಯನಿವರ್ಸರಿದಷ್ಟೇ ವಿಷಯ ಮಾತಾಡೋಣ. ಈಗ ಇವರು ನನ್ನಲ್ಲಿ ಇಷ್ಟ ಆಗದೆ ಇರೋವಂಥ ಒಂದು ಗುಣನ ನಿಮ್ಮ ಹತ್ರ ಹೇಳ್ಕೊತಾರೆ. ಹೇಳಮ್ಮ, ಏನು ಇಷ್ಟ ಆಗಿಲ್ಲ?
ಏನು ಇಲ್ಲ, ಎಲ್ಲ ಇಷ್ಟಾನೇ.
ಹೌದಾ, ಸರಿ.
ಹಾ,
ತುಂಬ ಇಷ್ಟ ಆದಂಥ ಒಂದು ಗುಣ ಏನು ಹೇಳು?
ನೀನ್ ನನ್ನ ತುಂಬಾ ಚೆನ್ನಾಗಿ ನೋಡ್ಕೋತೀಯ.
ಹೌದಾ, ಸುಳ್ಳು ಹೇಳ್ತಿದ್ಯಾ ನಿಜ ಹೇಳ್ತಿದ್ಯಾ? ಅವ್ರ ಹತ್ರ ಹೇಳು.
ನಿಜ ಹೇಳ್ತಾ ಇದ್ದೀನಿ.
ಅರ್ಧ ಸುಳ್ಳು ಅರ್ಧ ಸತ್ಯ. ನಾನು ಅಷ್ಟೊಂದು ತುಂಬ ಒಳ್ಳೆಯವನಲ್ಲ, ತುಂಬ ಚೆನ್ನಾಗಿ ನೋಡ್ಕೊಳಲ್ಲ. ಇವರು ಒಂದೇನಾದ್ರೂ ಕೇಳಿದ್ರೆ ಕೊಡ್ಸು ಅಂತ ಒಂದ್ಸಲ ಕೇಳಿದ್ರೆ ಖಂಡಿತ ಕೊಡ್ಸಲ್ಲ, ಎರಡು ಸಲ ಕೇಳಿದ್ರು ಕೊಡ್ಸಲ್ಲ, ಮೂರು ಸಲ ಮೂರು ಸಲ ನಾಲ್ಕು ಸಲ ಐದು ಸಲ ಆದ್ಮೇಲೆ ಕೊಡ್ಸೋದು. ಅದರಿಂದ ತುಂಬ ಏನು ಚೆನ್ನಾಗಿ ನೋಡ್ಕೋತಿಲ್ಲ, ಚೆನ್ನಾಗಿ ನೋಡ್ಕೋತಾ ಇದ್ದೀನಿ.
ಏನಿಲ್ಲ.
ಆಗಲೇ ನಾನು ಯಾವ್ಯಾವ ಇಯರು ಯಾವ್ಯಾವ ವರ್ಷ ಏನೇನು ಗಿಫ್ಟ್ ಕೊಟ್ಟೆ ಅಂತ ತೋರಿಸಿದ್ರು ಇವರು, ನೋಡಿದ್ರಿ, ಅದ್ರ ಬಗ್ಗೆನೂ ನಾನು ಹೇಳಿದೆ. ಇವರು ಎಂಟು ವರ್ಷ ನನಗೆ ಏನು ಗಿಫ್ಟ್ ಕೊಟ್ಟರು ಅಂತ ಇವ್ರ ಮೂಲಕ ಹೇಳ್ತೀನಿ ಅಂತ ಹೇಳಿದ್ದೆ. ಏನು ಅಂತ ಇವರೇ ಹೇಳ್ತಾರೆ. ಹೇಳಮ್ಮ, ಏನೇನು ಗಿಫ್ಟ್ ಕೊಟ್ಟೆ ನನಗೆ ಎಂಟು ವರ್ಷ?
ನಾನೇನು ಕೊಟ್ಟಿಲ್ಲ.
ಇಲ್ಲ, ಕೊಟ್ಟಿದ್ದಾರೆ, ತುಂಬ ಕೊಟ್ಟಿದ್ದಾರೆ. ಏನು ಗೊತ್ತಾ, ಇವರು ತುಂಬ ಕಂಜೂಸು, ದುಡ್ಡು ಒಂದು ರೂಪಾಯಿ ಖರ್ಚು ಖರ್ಚು ಮಾಡೋದಿಲ್ಲ, ದುಡ್ಡೇ ಬಿಚ್ಚೋದಿಲ್ಲ, ಎಲ್ಲ ದುಡ್ಡು ಕುಡಿತಾರೆ. ಅದರಿಂದ ಇವ್ರು ಗಿಫ್ಟ್ ಕೊಟ್ಟಿಲ್ಲ. ಆದರೆ ದುಡ್ಡು ಕೂಡಿಟ್ಟು ಕೂಡಿಟ್ಟು ನಾವು ದಡ್ರು, ದುಡ್ಡು ಖರ್ಚು ಮಾಡಿಬಿಡ್ತೀವಿ. ಇವರು ಕಂಜೂಸು, ಗಿಫ್ಟ್ ಕೊಟ್ಟಿಲ್ಲ. ದುಡ್ಡು ಕೂಡಿಟ್ಟು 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 ಕೊಟ್ಟಿದ್ದಾರೆ ಗಿಫ್ಟ್ನೆಲ್ಲ, ಸಾಲ ಕೊಟ್ಟಿದ್ದಾರೆ ನನಗೆ. ಇಲ್ಲ, ಹಾಗೇನಿಲ್ಲ, ತಮಾಷೆ ಹೇಳಿದ್ದು. ತುಂಬ ನಮ್ಮ ಮನೆ ನಮ್ಮ ಮನೆಯಲ್ಲಿ ನನ್ನ ನನ್ನ ಮಗಳನ್ನ ಮತ್ತು ನಮ್ಮಪ್ಪ ಇವ್ರ ಜವಾಬ್ದಾರಿನೆಲ್ಲ ನೋಡ್ಕೋತಿದ್ದಾರೆ. ನಮ್ಗೇನು ಬೇಕು ಬೇಡ ಈ ಜವಾಬ್ದಾರಿ ಎಲ್ಲ ಪ್ರತಿದಿನ ನೋಡ್ಕೋತಾರೆ, ಬೆಳಗ್ಗೆಯಿಂದ ಸಂಜೆವರೆಗೂ. ನಮ್ಗೊಂಥರ ಅದು ತ್ಯಾಗ, ಸೇವೆ ಆ ರೀತಿ ಇರ್ತಾರಲ್ಲ, ಅದೇ ಒಂದು ದೊಡ್ಡ ಗಿಫ್ಟು. ಎಲ್ಲದಕ್ಕಿಂತ ದೊಡ್ಡ ಗಿಫ್ಟ್ ಏನು ಅಂದರೆ ನಮ್ಮಮ್ಮ. ನಮ್ಮಮ್ಮ ನನ್ನ ಮದುವೆಗೂ ಮುಂಚೆನೇ ತೀರ್ಕೊಂಡ್ರು. ಮದುವೆ ಆದಮೇಲೆ ನಮ್ಮಮ್ಮನ್ನ ಒಂಬತ್ತು ತಿಂಗಳು ಹೊಟ್ಟೆಲಿ ಇಟ್ಕೊಂಡು ಹೆತ್ತು ಹೊತ್ತು ನನಗೆ ಮಗಳಾಗಿ ಎತ್ಕೊಟ್ಟಿದ್ದಾರೆ. ಇದು ತುಂಬ, ಇದಕ್ಕಿಂತ ದೊಡ್ಡ ಗಿಫ್ಟ್ ಬೇಕಾ? ಸ್ವಲ್ಪ ಇವರು ಭಾವುಕರಾದರು. ಕಣ್ಣಲ್ಲಿ ಗಂಗಾ ಮಾತೆ ಬರ್ತಾ ಇದೆಯಾ? ಚೆಕ್ ಮಾಡೋಣ. ಖರ್ಚಿಪ್ ಬೇಕಾ, ಬೆಡ್ಶೀಟ್ ಬೇಕಾ? ಹಾಂ, ಖರ್ಚಿಪ್ ಬೇಕಾ, ಬೆಡ್ಶೀಟ್ ಬೇಕಾ? ಹೆಣ್ಮಕ್ಳು ಹಂಗೇನೆ ಸ್ವಲ್ಪ ಎಮೋಷನಲ್ಲು. ಒಂದಿಷ್ಟು ಜಾಸ್ತಿ ಖುಷಿ ಆದರೂ ಅಳ್ತಾರೆ, ಜಾಸ್ತಿ ಬೇಜಾರಾದರೂ ಅಳ್ತಾರೆ. ಈಗ ಅವ್ರನ್ನ ಸಮಾಧಾನ ಮಾಡಬೇಕು. ಫಸ್ಟು ಸಮಾಧಾನ ಮಾಡ್ತೀನಿ. ಸಮಾಧಾನ ಮಾಡಿಬಿಟ್ಟು ಆಮೇಲೆ ನಾ ಒಳ್ಳೆ ಹೋಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ, ಅಲ್ಲಿಗೆ ಹೋಗ್ತೀವಿ. ಮತ್ತೆ ಹೋಟ್ಲಿಗೆ ಹೋದ್ಮೇಲೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸದ್ಯಕ್ಕೆ ಇವ್ರನ್ನ ಸಮಾಧಾನ ಮಾಡೋ ಕರ್ತವ್ಯ ನನ್ನ ಮೇಲಿದೆ, ಸಮಾಧಾನ ಮಾಡ್ತೀನಿ. ಅಲ್ಲಿಂದ ಪಾರ್ಕಿಂದ ಮತ್ತೆ ಜಾಣೆ ಮಗಳು ಸ್ಕೂಲ್ ಹತ್ರ ಹೋಗಿ ಜಾಣೆ ಮಗಳನ್ನ ಕರ್ಕೊಂಡು ಬಂದ್ವಿ ಜೊತೆಲಿ. ಹಾಗೆ ಸ್ಕೂಲ್ ಟೈಮ್ ಆಗಿತ್ತು, ಸ್ಕೂಲ್ ಬಿಡೋ ಟೈಮು, ವ್ಯಾನ್ ಟೈಮು, ಜೊತೆಲೇ ಕರ್ಕೊಂಡು ಹೋಗೋಣ ಅಂತ. ಇವಳನ್ನ ಬಿಟ್ಟು ನಾವೆಲ್ಲೂ ಹೋಗೋದಕ್ಕೆ ಇಷ್ಟಪಡೋದಿಲ್ಲ. ನಾವೆಲ್ಲೇ ಹೋಗಿ ಏನೇ ತಂದ್ರು ಏನೇ ಇದು ಮಾಡಿದ್ರು ಇವಳು ಜೊತೆಲಿದ್ರೆ ನಮ್ಗೊಂಥರ ಖುಷಿ, ನಮ್ಮ ಖುಷಿನೇ ಇವಳು. ಮೆನು ಕಾರ್ಡ್ ತಂದ್ಕೊಟ್ಟೋದ್ರು ಸರ್ವರು. ನಮ್ಮ ಸಿ ಐ ಡಿ ಆಫೀಸರ್ ಯಾಕೋ ಸುಮ್ಮನೆ ಕೂತಿದ್ದಾರೆ. ಎಲ್ಲ ಅವ್ರದ್ದೇ ಟ್ರೀಟ್ ಆಗಿರೋದ್ರಿಂದ ಇವತ್ತು ಅವರೇ ಮೆನು ಕಾರ್ಡ್ನ ನೋಡಿ ಏನು ಬೇಕೋ ಆರ್ಡ್ರ್ ಮಾಡ್ತಾರೆ. ಹೇಳಿ ಮೇಡಮ್, ಏನು ಬೇಕು ನಿಮಗೆ?
ಹಾಂ, ಜಾಣೆ ಮಗಳು ಹೇಳ್ತಾರೆ ಅವ್ರು ಮೇಡಮ್ ಅನ್ಬಾರ್ದಂತೆ, ಸಿ ಐ ಡಿ ಆಫೀಸರ್ ಅನ್ಬೇಕಂತೆ. ಈ ಸಿ ಐ ಡಿ ಆಫೀಸರ್ ಈಗ ಮೆನು ಕಾರ್ಡಲ್ಲಿ ನೋಡಿ ಆರ್ಡರ್ ಮಾಡೋದ್ರಲ್ಲಿ ಬ್ಯುಸಿ ಇದ್ದಾರೆ. ಸ್ಕಾಚ್ ಗೋಬಿ ಮಂಚೂರಿಯನ್ ಬಂತು, ವಿತ್ ಸಾಸ್ ತಂದಿಟ್ಟಿದ್ದಾರೆ. ಫುಲ್ಲು ಖುಷಿ ಜಾಣೆ ಅವರಮ್ಮ ಮತ್ತೆ ಜಾಣೆ ಮಗಳು ಫುಲ್ಲು ಬ್ಯಾಟಿಂಗಿಗೋಸ್ಕರ ಕಾಯ್ತಾ ಇದ್ದಾರೆ. ಇಷ್ಟೊತ್ತು ಸ್ವಲ್ಪ ಸಪ್ಪಗಿದ್ರು, ಈಗ ಮುಖ ತುಂಬ ಕಳೆ ಬಂದ್ಬಿಡ್ತು. ನಮ್ಮ C I D officer mushroom biryani ಮತ್ತೆ ಗೋಬಿ ಮಂಚೂರಿ ಆರ್ಡರ್ ಮಾಡಿದ್ರು. ಗೋಬಿ ಮಂಚೂರಿ ಅವ್ರಿಗೆ ತುಂಬಾ ಇಷ್ಟ ಅಂತೆ. ಅದೇನಪ್ಪ, ಎಲ್ಲ ಹೆಣ್ಮಕ್ಳಿಗೂ ಗೋಬಿ ಮಂಚೂರಿ ಪಾನಿಪುರಿ ಅಂದ್ರೆ ತುಂಬಾ ಇಷ್ಟ. ನೋಡ್ರಿ, ಮಕ್ಕಳಿಗೆ ಚಾಕ್ಲೇಟು ಐಸ್ ಕ್ರೀಮ್ ಇಷ್ಟ. ಹೆಣ್ಮಗಳೇನೋ ಸಾಸಲ್ಲೇನೋ ಬರೀತಾ ಇದ್ದಾಳೆ. ವಾ, ಸ್ಮೈಲಿ ಬರ್ದ್ಬಿಟ್ಲು. ಸೂಪರ್ ಜಾಣೆ ಮಗಳೇ. ಚೆನ್ನಾಗಿದ್ಯಾ? ಹಾ, ಚೆನ್ನಾಯ್ತಾ ಜಾಣೆ ಮಗಳೇ? ಹೆಂಗಿದೆ? ನಿಜ ನಿಜ ಚೆನ್ನಾಗಿದ್ಯಾ? ಅಮ್ಮ ಹಿಂಗಂದಿದ್ಕೆ ನೀನು ಹಂಗಂತಿದ್ಯಾ? ಚೆನ್ನಾಗಿದೆ ಅಂತ ಹೇಳ್ತಿದ್ದಾಳೆ ಜಾಣೆ ಮಗಳು. ಅವ್ರ ಅಮ್ಮನೂ ಚೆನ್ನಾಗಿದೆ ಅಂತ ಹೇಳಿದ್ರು. ನಾನು ಒಂದ್ಸಲ ಟೇಸ್ಟ್ ನೋಡ್ತೀನಿ ಹೆಂಗಿದೆ ಅಂತ. ನೋಡಿ, ನಮಗೆ ಗಂಡ್ಮಕ್ಳಿಗೆ ಪಾನಿಪುರಿ ಗೋಬಿ ಮಂಚೂರಿ ಹೆಂಗ್ ತಿನ್ಬೇಕು ಅಂತಾನೆ ಗೊತ್ತಿಲ್ಲ. ನನ್ನ ಮಗಳೇ ಹೇಳ್ಕೊಡ್ತಾ ಇದ್ದಾರೆ. ಇದ್ರ ಸಾಸಲ್ಲಿ ಹತ್ಕೊಂಡು ತಿನ್ಬೇಕಂತೆ. ನಂಗೆ ಟೇಸ್ಟ್ ಗೊತ್ತಾಗ್ಲಿಲ್ಲ, ಅದಕ್ಕೆ ಇನ್ನೊಂದ್ಸಲ ಇನ್ನೊಂದು ಪೀಸ್ ತಗೊಂಡು ನನ್ನ ಮಗಳು ಹೇಳಿಕೊಡ್ತಾ ಇದ್ದಾರೆ, ತೋರಿಸ್ಕೊಡ್ತಾ ಇದ್ದಾರೆ. ಆ ರೀತಿ ಸಾಸಲ್ಲಿ ಹತ್ಕೊಂಡು ಆಹಾ, ಬರೀ ಹಾಗೆ ತಿನ್ನೋದ್ಕಿಂತ ಸಾಸಲ್ಲಿ ಹತ್ಕೊಂಡು ತಿಂದ್ರೆ ತುಂಬ ಚೆನ್ನಾಗಿರುತ್ತೆ. ನಿಜ ನಿಜ ಬರೀ ಹಾಗೆ ತಿಂದ್ರೆ ಅಷ್ಟು ಚೆನ್ನಾಗಿರಲ್ಲ, ಟೇಸ್ಟ್ ಇರಲ್ಲ. ಸಾಸಲ್ಲಿ ಹತ್ಕೊಂತಿದ್ರೆ ತುಂಬಾ ಟೇಸ್ಟ್ ಇರುತ್ತೆ. ಸಾಕ್ ಬಿಡು, ಇನ್ನೂ ಒಂದು ಐಟಮ್ ಕಾಯ್ತಾ ಇದೆ. ಪ್ಲೇಟ್ ಎಲ್ಲ ತಿನ್ಬೇಡ ಆಯ್ತಾ? ಸರ್ ಬಂದು ಪ್ಲೇಟ್ ಎತ್ಕೊಂಡೋಗಿ ಸರ್. ಯಮ್ಮ ಪ್ಲೇಟು ಬಿಡಲ್ಲ, ತಿನ್ನಕ್ ಬಿಡ್ತಲಿಲ್ಲ ಅಂದ್ರೆ. ಓ, ಪ್ಲೇಟ್ ಸಾಕಲ್ಲ ಅಂತ ಸ್ಪೂನ್ ಫೋರ್ಕ್ ಬೇರೆ ತಗೋತವ್ರು, ಅದನ್ನು ನುಂಗಾಕ್ಬಿಡ್ತಾರೆ. ದಯವಿಟ್ಟು ಈ ಹೋಟ್ಲವ್ರು ಯಾರಾದ್ರು ಇದ್ರೆ ಬಂದು ಪ್ಲೇಟ್ ಎತ್ಕೊಂಡು ಹೋಗ್ರಪ್ಪ.
ಮಶ್ರೂಮ್ ಬಿರಿಯಾನಿ. ಜಾಣೆ ಮಗಳೇ,
ತಿನ್ನು. ಅದ್ರಲ್ಲಿ ತಿನ್ನಕ್ ಬರಲ್ಲ.
ಅದರಲ್ಲಿ ನೋಡಿ ಸ್ಪೂನು ಸ್ಪೂನು ಇನ್ನೊಂದು ಸ್ಪೂನ್ ಸರ್, ಒಂದು ಸ್ಪೂನ್ ಕೊಡ್ತೀರಾ? ಒಂದು ಒಂದು ಕೊಡಿ ಸರ್, ಒಂದು ಸ್ಪೂನ್. ನಾನೇ ತಿಂತೀನಿ, ನಾನು ನೀನು ಒಂದೇ ಸ್ಪೂನಲ್ಲಿ ತಿನ್ನೋಣ. ಹಾಂ, ಒಂದು ಸ್ಪೂನ್ ಸಾಕು. ಜಾಣೆಗೆ ಅದು ಚಿಕ್ಕ ಸ್ಪೂನ್ ಜಾಣೆ ಕೊಡು. ಹಾಂ, ಜಾಣೆ ಮಗಳಿಗೆ ಅದು ಮಶ್ರೂಮ್ ಪೀಸ್ ತಕೊಡು ಅವಳಿಗೆ, ಬರೀ ರೈಸ್ ತಿಂತಾಳೆ.
ಆ ಮತ್ತೆ ಪೀಸ್ ಬೇಡ ನನಗೆ.
ಏ ತಿನ್ಬೇಕಮ್ಮ, ಶಕ್ತಿ ಬರುತ್ತೆ ತಿಂದೆ. ಬರೀ ರೈಸ್ ತಿಂತೀಯ ಆಯ್ಕೊಂಡು. ಏ ಅಮ್ಮಂಗ ಹಬ್ಬ ಇವತ್ತು. ನಿನ್ಗೆ ಹೊಟ್ಟೆ ತುಂಬ್ತು ಅಂತ ರಾತ್ರಿ ಅಡುಗೆ ಮಾಡೋದು ಮರ್ತಿಯಮ್ಮ ನಮಗೆ. ಏನಾದರೂ ಒಂಚೂರು ಮಾಡಿಕ್ಕೋ, ಅಟ್ಲೀಸ್ಟ್ ಅನ್ನ ಏನೋ ಮೆಣಸಿನ್ಕಾಯಿ ಗೊಜ್ಜಾದ್ರೂ ಮಾಡಿಕ್ಬಿಟ್ರು ತಿನ್ಬಿಡ್ತೀವಿ. ಉಪ್ಪು ಮೆಣಸಿನ್ಕಾಯಿ ಕೊಚ್ಕಲ್ ಸಿಗ್ತದೆ. ಅಮ್ಮ ಮಗಳು ತಿಂತಾಯಿದ್ರು. ಕೊನೆಗೆ ಬಾಯ್ ಬಿಟ್ಟು ಒಂದು ಮಾತು ಹೇಳಿಲ್ಲ ನೀನು ತಿನ್ನು ಅಂತ. ಆದರೂ ನನಗೂ ಹೊಟ್ಟೆ ಹಸಿತಾ ಇತ್ತು, ಅದಕ್ಕೆ ನಾನು ಟೇಸ್ಟ್ ಮಾಡೋಣ ಅಂತ ಒಂದು ಸ್ಪೂನ್ ತಗೊಳ್ತಾ ಇದ್ದೀನಿ.
ಮೊಸರು ಜೊತೆ ತಿನ್ಬೇಕು.
ಹಾಗೇನೆ ಚೆನ್ನಾಗಿದೆ ಮೊಸರಿಗಿಂತ.
ಮೊಸರು ತಿನ್ ಎತ್ತ ಎತ್ಕೈಲಿ
ಹ್ಞೂ ಟೇಸ್ಟ್ ಚೆನ್ನಾಗಿದೆ. ಹ್ಞೂ ಮೊಸರು ಮೊಸರು ಜೊತೆ ತಿನ್ಬೇಕಂತೆ ಜಾಣೆ ಮಗಳು ಹೇಳ್ತಿದ್ದಾಳೆ. ಕರ್ಡ್ ಜೊತೆ, ಕರ್ಡ್ ರೈತ ಜೊತೆ.
ಇನ್ನೊಂದ್ ಸ್ವಲ್ಪ.
ನಮ್ಮ ಮಗಳಿಗೆ ಮೊಸರು ಅಂದರೆ ಇಷ್ಟ, ಅದಕ್ಕೆ ಸಾಕು, ಬರೀ ಮೊಸರು ತಿನ್ನಿಸ್ತಿದ್ದಾಳೆ ಸಾಕು.
ನೀನು ಇಷ್ಟ ಆಗ್ಬೇಕು.
ಇದು ನೋಡಿ ತುಂಬ ಡಿಫ್ರೆಂಟ್ ಆಗಿರುತ್ತೆ ಅನ್ಸುತ್ತೆ, ಬರೀ ಮೊಸರೇ ಇದೆ. ಹ್ಞೂ ಇದು ಒಂಥರ ಚೆನ್ನಾಗಿದೆ, ಪಲಾವು ಮೊಸರು ಬಜ್ಜಿ ತಿಂದಂಗೆ. ಸಾಕು,
ಹಾ, ಸಾಕು ಅಲ್ಲ.
ಜಾನೆ.
ಮೊಸರು ಜೊತೆ ತಿನ್ನಪ್ಪ, ಮೊಸರು ಜೊತೆ ಚೆನ್ನಾಗಿರುತ್ತೆ ಅಂತ ಮಗಳು ಮೊಸರು ಹಾಕಿದ್ದಾಳೆ. ನೋಡು, ಇದೆಲ್ಲ ನಿಂದೆ, ನನ್ನಿಂದ ಆಗಲ್ಲ, ನನ್ನಿಂದ ಆಗಲ್ಲ, ನನ್ನಿಂದ ಆಗಲ್ಲ.
ನನ್ನಿಂದಾಗಲ್ಲ, ನನ್ನಿಂದಾಗಲ್ಲ.
ಪಾರ್ಸಲ್ ತಗೊಳೋಣ, ಇದು ಪಾರ್ಸಲ್ ಮಾಡ್ಕೊಡ್ತಾರೆ, ಮಾಡ್ಕೊಡ್ತಾರೆ, ತಗೊಳಬೋದು ಸಾಕು, ಪಾರ್ಸಲ್ ಕೊಡ್ತಾರೆ. ಕೇಳ್ತೀನಿ, ಐಸ್ ಕ್ರೀಮ್ ಸಿಗೋದಿಲ್ಲ ಅಂತೆ, ಏನು ಮಾಡೋದು? ಹಾಂ, ಬೇಕು ಅಂದ್ರೆ ಅಲ್ಲಿ ಸಿಗ್ತಾ ಇಲ್ವಲ್ಲ, ಏನು ಮಾಡೋದು? ಜ್ಯೂಸ್ ಇದೆಯಂತೆ, ಜ್ಯೂಸ್ ಕುಡಿತೀಯ ಅವನಿ? ಬೇಡವಾ? ನಿಮ್ಮಮ್ಮ ನೋಡು, ಮೊಸರು ಬಿಡಲ್ಲ, ಮೊಸರು ಕಪ್ನು ಬಿಡೋದಿಲ್ಲ. ದಯವಿಟ್ಟು ಈ ಹೋಟ್ಲವ್ರು ಯಾರಾದ್ರೂ ಇದ್ರೆ ಬಂದು ಪ್ಲೇಟು ಸ್ಪೂನು ಕಪ್ಪು ಎಲ್ಲ ಎತ್ಕೊಂಡು ಹೋಗ್ರಪ್ಪ, ಇಲ್ಲಾಂದ್ರೆ ಅಮ್ಮ ಎಲ್ಲ ಅದನ್ನು ತಿಂದು ಖಾಲಿ ಮಾಡ್ಬಿಡ್ತಾಳೆ ಸ್ಪೂನು ಪ್ಲೇಟನ್ನು. ಯಾರೇ ಓರಾಡಲಿ, ಊರೇ ಕೂಗಾಡಲಿ, ಎಮ್ಮೆ ನಿನ್ನ ನೆಮ್ಮದಿಗೆ ಭಂಗವಿಲ್ಲ. ಮಶ್ರೂಮ್ ಬಿರಿಯಾನಿ ಜಾಸ್ತಿ ಇತ್ತು. ಅಮ್ಮ ಮಗಳು ಗೋಬಿ ತಿಂದೆ ಹೊಟ್ಟೆ ತುಂಬಿಸ್ಕೊಬಿಟ್ಟಿದ್ರು. ಅದಕ್ಕೆ ಇದು ಜಾಸ್ತಿ ವೇಸ್ಟ್ ಮಾಡಬಾರ್ದಲ್ವಾ, ಒಂದೆರಡು ಸ್ಪೂನ್ ತಿಂದಿದ್ರಷ್ಟೇ. ಅದನ್ನ ಪಾರ್ಸಲ್ ಮಾಡಿಸ್ಕೊಂಡು ಹೋಗೋಣ ಅಂತ ನಾನೇ ಹೇಳಿದೆ. ಈ ಹೋಟೆಲ್ನವ್ರು ರೆಸ್ಟೋರೆಂಟ್ನವರು ಪಾರ್ಸಲ್ ತಂದು ಕೊಟ್ಟರು. ಹಾಂ,
ಐಸ್ ಕ್ರೀಮ್
ಐಸ್ ಕ್ರೀಮ್ ಇಲ್ಲಿ ಸಿಗಲ್ಲ ಮಾಡ.
ಸರಿ, ಹೊರಗಡೆ ಕೊಡಿಸ್ತೀನಿ ಈಚೆ ಐಸ್ ಕ್ರೀಮ್ ಆಯ್ತಾ ಬೇರೆ? ಹಾಂ ಸರಿನಾ? ಸ್ಮೈಲ್ ಮಾಡು ಒಂದ್ಸಲ ಹೋಗ್ಲಿ, ಇನ್ನೊಂದ್ಸಲ ಇನ್ನೊಂಚೂರು ಜಾಸ್ತಿ ಸ್ಮೈಲ್. ಇವಾಗ ಸಿ ಐ ಡಿ ಆಫೀಸರು ಕೊನೆಯಲ್ಲಿ ಅವರ ವ್ಯಾನಿಟಿ ಬ್ಯಾಗಿಂದ ಪರ್ಸಿಂದ ದುಡ್ಡು ತೆಗೆದುಬಿಟ್ಟು ಬಿಲ್ನ ಪೇ ಮಾಡ್ತಾ ಇದ್ದಾರೆ. ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ. ಬಿಲ್ನ ಬಂದಿದೆ, ಅವ್ರ ಮುಂದೆ ಇಡ್ತಾ ಇದ್ದೀವಿ. ಎಷ್ಟಿದೆ ಬಿಲ್? ಇಷ್ಟೇ ಆಗಿದ್ದು. ಒಂದು ಮಶ್ರೂಮ್ ಬಿರಿಯಾನಿ ತೊಗೊಂಡಿದ್ವಿ, ಮತ್ತು ಗೋಬಿ ಮಂಚೂರಿ ಒಂದು, ಮತ್ತು ಪಾರ್ಸಲ್ ತೊಗೊಂಡ್ವಿ. ಪಾರ್ಸಲ್ಗೆ ಒಂದು ಫೈವ್ ರುಪೀಸ್ ಚಾರ್ಜ್ ಹಾಕಿದ್ದಾರೆ. Total two twenty five rupees ಆಯಿತು. ಈ ಬಿಲ್ನ ನಮ್ಮ ಶ್ರೀಮತಿ ಅವರೇ ತಮ್ಮ ಅಮೃತ ಹಸ್ತದಿಂದ ನೀಡ್ತಾ ಇದ್ದಾರೆ. ಎಷ್ಟಾಗಿದೆ? ಹ್ಞೂ ಎಷ್ಟು?
Two hundred and twenty five.
ಹೌದಾ? ಬ್ಯಾಗ್ ತಗೋ, ನಾನೇ ತಗೋಬೇಕಾ ಬ್ಯಾಗ್ ನಿಂದು? ಕೊಡು. ಹ್ಞೂ ನಡೀರಿ ಹೋಗೋಣ. ನಿಧಾನಕ್ಕೆ ಹೋಗ್ಬೇಕಲ್ಲ, ಗಾಡಿ ಬರ್ತಾ ಮುಂದೆ ರೋಡ್ ಇದೆ. ಜಾಣೆಗೂ ತಗೋಬ ಹಂಗೆ, ಜಾಣೆನೂ ಇದು ಮಾಡ್ತಾಳೆ. ಜಾಣೆ ಜಾಣೆ ಕೇಳ್ತಾಳೆ, ತಗೊಂಡ ಜಾಣೆಗೆ.
ತೆಗಿ ಕೊಡ್ತೀನಿ, ತೆಗಿ.
ಅವಳು ಸ್ವೀಟ್ ಆಯ್ಕೋತಾ ಇದ್ದಾಳೆ.
ಇದು ತಿನ್ಬೇಕು. ಬಾ, ಬರ್ರಿ ಹೋಗೋಣ.
ಆ್ಯನಿವರ್ಸರಿ ವಿಶೇಷವಾಗಿ ನಮ್ಮ ಸಿ ಐ ಡಿ ಆಫೀಸರ್ ಅವರು ನಮಗೆ ಹೋಟ್ಲ್ ಕರ್ಕೊಂಡೋಗಿ ರೆಸ್ಟೋರೆಂಟ್ಗೆ ಒಳ್ಳೆ ಅದೇನದು ಏನದು ತಿಂದಿದ್ದು ನಾವು ಅದೇ ಹಾಂ ಮಶ್ರೂಮ್ ಬಿರಿಯಾನಿ ಮತ್ತು ಗೋಬಿ ಮಂಚೂರಿ ಕೊಡಿಸಿದ್ರು.
Biryani.
ನಾನೇನು ಜಾಸ್ತಿ ತಿಂದಿಲ್ಲಪ್ಪ, ಸ್ವಲ್ಪ ಸ್ವಲ್ಪ ತಿಂದೆ ಅಷ್ಟೇ. ಜಾಸ್ತಿ ತಿಂದಿದ್ದೆ ಅಮ್ಮ ಮಗಳೇ. ತಿನ್ನೋದಲ್ಲದೆ ಜೊತೆಲಿ ಹೆಚ್ಚಾಯ್ತು ಅಂತ ಪಾರ್ಸಲ್ ಬೇರೆ ತಗೊಂಡು ಹೋಗ್ತಿದ್ದಾರೆ. ಈಗ ನೆಕ್ಸ್ಟು ಮನೆಗೆ ಹೊರಟಿದ್ದೀವಿ. ಇವ್ರಿಗೇನೋ ಒಂದು ಗಿಫ್ಟ್ ಕೊಡಿಸ್ಬೇಕಿತ್ತು.
ನಾನು ನಿಮ್ಗೆ ತೋರಿಸ್ತೀನಿ ಸಂಜೆ.
ನನ್ನ ಹತ್ರ ದುಡ್ಡೇ ಇಲ್ವಲ್ಲ ಗಿಫ್ಟ್ ಕೊಡ್ಸೋದಕ್ಕೆ. ಇವ್ರು ಗಿಫ್ಟ್ ಬೇಕು ಗಿಫ್ಟ್ ಬೇಕು ಅಂತ ಅವ್ರೆ. ಗಿಫ್ಟ್ ಯಾರಾದ್ರೂ ಕೇಳಿ ಕೊಡ್ಸ್ಕೊತಾರ?
ಅಮ್ಮ, ನಿನಗೆ ಗಿಫ್ಟ್ ಕೊಡಿಸ್ಬೇಕು.
ಹಾ, ಇಷ್ಟು ಎಂಟು ವರ್ಷ ನಾನು, ಏಳು ವರ್ಷ ನಾನು ಕೊಡ್ಸಿದ್ದೀನಿ ಅವ್ರಿಗೆ. ಇವ ಈ ವರ್ಷನಾದ್ರೂ ಅವರು ನನಗೆ ಗಿಫ್ಟ್ ಕೊಡಿಸ್ಲಿ ಅಂತ ನಾನು ಈ ಮೂಲಕ ಬಯಸ್ತಿದ್ದೀನಿ. ಏನ್ ಗಿಫ್ಟ್ ಕೊಡ್ತಾರ ನೋಡೋಣ.
ತಿನ್ನಿಸ್ತಿದ್ದೀನಿ.
ಹಾ,
ನಾನು ಅವಾಗ್ಲೇ ಹೇಳಿದ್ದೆ ತಾನೇ, ನಾನೇ ಒಂದ್ ದೊಡ್ಡ ಗಿಫ್ಟು ಅಂತ. ನಾನು ಇನ್ನೇನ್ ಗಿಫ್ಟ್ ಕೊಡಿಸ್ದೆ ಅವ್ರಿಗೆ? ಅವರೇ ನಂಗೆ ಕೊಡಿಸ್ತಾರೆ ಈ ವರ್ಷ. ನಾನು ನಿಮ್ಗೆ ಸಂಜೆ ತೋರಿಸ್ತೀನಿ ಏನ್ ಗಿಫ್ಟು ಅಂತ ಹೇಳಿ.
ಸರಿ, ಈಗ ಎಲ್ಲ ಆಯಿತು, ಇದೆಲ್ಲ ತಮಾಷೆ ಮುಗೀತು, ತಿಂದಿದ್ದು ಆಯಿತು. ಈಗ ಮನೆಗೆ ಹೊರಟಬೇಕು. ಮೋಡ ಆಗಿದೆ, ಮಳೆ ಬರೋ ಆಗಿದೆ. ಮನೆಗೆ ಹೊರಡ್ತಾ ಇದ್ದೀವಿ. ಮನೆಗೆ ಹೋದ್ಮೇಲೆ ಸಂಜೆ ಮತ್ತೆ ಸಿಗ್ತೀವಿ. ನಾನು ಏನು ಗಿಫ್ಟ್ ಕೊಡಿಸ್ತೆ ಅಂತ ಇವರು ತೋರಿಸ್ತಾರಂತೆ. ಆಗ ಆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾರೆ ಇವರೇ, ಎಲ್ಲ ಕೊನೆ ಎಂಡ್ ಮಾಡ್ತಾರೆ ಈ ವ್ಲಾಗ್ನ ಇವತ್ತು. ಇದಾಗಿತ್ತು ನಮ್ಮ ಆ್ಯನಿವರ್ಸರಿಯ ವ್ಲಾಗ್. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಾರಿ, ಮರ್ತಿದ್ದೆ, ಅವ್ರಿಗೆ ಏಳನೇ ವರ್ಷದ ಉಡುಗೊರೆ ಏನು ಕೊಟ್ಟೆ ಅಂತ ಕೊನೆಯಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೆ. ಆ ಉಡುಗೊರೆ ಏನು ಅಂತ ನಿಮಗೆ ತೋರಿಸ್ತೀನಿ. ಜೀವಂತವಾಗಿರುವಂಥ ಸಜೀವ ಉಡುಗೊರೆ ಅದು. ಆ ಸಜೀವ ಉಡುಗೊರೆ ನೀವು ನೋಡ್ಬೋದು. ಹೂ ಕಾಣ್ತಾ ಇದೆಯಲ್ಲ, ತೋರಿಸ್ತೀನಿ ನೋಡಿ ನಿಮಗೆ. ಮಹಿಳೆಯರ ನೈಸರ್ಗಿಕ ಸೌಂದರ್ಯವರ್ಧಕ. ನಮ್ಮ ಭಾಷೆಯಲ್ಲಿ ಇದನ್ನ ನಾವು ಹಳ್ಳಿ ಕಡೆ ಲೋಳೆ ಸರ ಅಂತೀವಿ, ಟೌನಲ್ಲಿ ಅಲೋವೆರಾ ಅಂತಾರೆ. ನೋಡಿ, ಹೂವು ಬೇರೆ ಬಿಟ್ಬಿಟ್ಟಿದೆ ಆ್ಯನಿವರ್ಸರಿ ಸ್ಪೆಷಲ್ ಆಗಿ. ಅದೇ ಹೇಳಿದ್ನಲ್ಲ ಆಗಲೇ ನಾನು, ಪ್ರತಿ ವರ್ಷ ಏನೆಲ್ಲ ಪಾತ್ರೆ ಈ ಥರ ಕೊಡಿಸ್ತೀಯಾ ಅಂತಿದ್ರು ಅಂತ, ತುಂಬ ಸ್ಪೆಷಲ್ ಆಗಿರಲಿ ಅಂತ. ಸಪ್ತಪದಿ ಅಂತಾರಲ್ಲ, ಏಳು ವರ್ಷಗಳು ಅಂತ, ಏಳು ಹೆಜ್ಜೆ ಅಂತ. ಏಳನೇ ವರ್ಷದ ಆ್ಯನಿವರ್ಸರಿ ಅಲ್ವಾ, ಏಳನೇ ವರ್ಷದ ಆ್ಯನಿವರ್ಸರಿ ಏಳ್ದೆ ಬೀಳ್ದೆ ಹೇಗೋ ಹಾಗೆ ನಡೀತಾ ಇದೆ, ಹೋಗ್ತಾ ಇದೆ. ಅದಕ್ಕೆ ಏಳನೇ ವರ್ಷದ ಆ್ಯನಿವರ್ಸರಿಗೆ ಅಂತ ಈ ಗಿಡನ ಅವ್ರಿಗೆ ಗಿಫ್ಟಾಗಿ ತಂದು ಕೊಟ್ಟೆ. ಆ ಗಿಫ್ಟ್ ಈ ಗಿಡ ತಂದಾಗ ಇಷ್ಟು ಚಿಕ್ಕದಾಗಿತ್ತು, ಇಷ್ಟೇ ಇಷ್ಟು ಚಿಕ್ಕದಿತ್ತು. ಇವತ್ತು ಈ ಥರ ಚಿಕ್ಕ ಚಿಕ್ಕ ಮರಿಗಳಿದೆ ನೋಡ್ರಿ. ಇಲ್ಲೊಂದು ಚಿಕ್ಕದಿದೆ, ಒಂದು ಎರಡು ಮೂರು ನಾಲ್ಕು ಇಲ್ಲೊಂದಿದೆ. ಇಷ್ಟು ದೊಡ್ಡದಾಗಿ ಬೆಳೆದ್ಬಿಟ್ಟಿದೆ.
ಹಾಯ್ ಫ್ರೆಂಡ್ಸ್, ಈಗ ಸಂಜೆ ಆರು ಗಂಟೆ ಆಗಿದೆ. ನಾವು ಎಲ್ಲೂ ದೇವಸ್ಥಾನಕ್ಕೆಲ್ಲ ಹೋಗೋದಕ್ಕಾಗ್ಲಿಲ್ಲ. ಯಾಕೆ ಅಂದ್ರೆ ಯಾವ್ದು ದೇವಸ್ಥಾನ ತೆಗ್ದಿರ್ಲಿಲ್ಲ ಬುಧವಾರ ಆಗಿರೋದ್ರಿಂದ. ಅದಕ್ಕೋಸ್ಕರ ನಾನು ಮನೇಲೆ ಬಂದ್ಬಿಟ್ಟು ಮುಖ ತೊಳ್ಕೊಂಡು ನೀಟಾಗಿ ತಲೆ ಬಾಚ್ಕೊಂಡು ದೇವ್ರ ದೀಪ ಹಚ್ಬಿಟ್ಟು ಬಂದೀಗ ಕೂತಿದ್ದೀನಿ. ಅವ್ರು ಏನ್ ಗಿಫ್ಟ್ ಕೊಟ್ಟಿದ್ದಾರೆ ಅಂತ ನಾನು ನಿಮ್ಗೆ ತೋರ್ಸೋದಕ್ಕೆ ಅಂತ ಕೂತಿದ್ದೀನಿ. ನೋಡಿ, ನಾನು ಮೊದಲನೇದಾಗಿ ಅವ್ರು ಕೊಟ್ಟಿರೋ ಗಿಫ್ಟ್ ನ ತೋರಿಸ್ತಾ ಇದ್ದೀನಿ. ಇದು ದುಣ್ಮಲ್ಗೆ ಹೂವು ಅಂತ ಹೇಳ್ಬಿಟ್ಟು. ಈ ದುಣ್ಮಲ್ಗೆ ಹೂವು ನನ್ಗೆ ತುಂಬಾನೇ ಇಷ್ಟ. ಈಗ ಇವನ್ನ ಮುಟ್ಕೋತೀನಿ. ಮುಟ್ಕೊಂಡು ಅವ್ರು ನನ್ಗೆ ಏನ್ ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ಈಗ ಅವ್ರು ಏನ್ ಗಿಫ್ಟ್ ಕೊಟ್ಟಿದ್ದಾರೆ ಅಂತ ನಾನ್ ನಿಮ್ಗೆ ತೋರಿಸ್ತೀನಿ.
ನೋಡಿ, ಪ್ರತಿ ಸರಿನೂ ಅಷ್ಟೇ ನನ್ಗೆ ತಟ್ಟೆ, ಲೋಟ, ಚೊಂಬು ಈ ತರ ಬರೀ ಪಾತ್ರೆನೇ ಕೊಡಿಸ್ತಾರೆ. ನನ್ಗಂತೂ ಇಷ್ಟನೇ ಆಗಿಲ್ಲ. ಆದ್ರೂ ಏನಂದ್ರೆ ಅವ್ರು ಕೊಡ್ಸಿದಾರೆ ಅಂತ ಹೇಳ್ಬಿಟ್ಟು ನಾನ್ ತಗೊಂಡಿದೀನಿ. ಅವ್ರು ತುಂಬಾ ಪ್ರೀತಿಯಿಂದ ಕೊಡ್ಸಿದಾರೆ ಅಂತ ಹೇಳ್ಬಿಟ್ಟು. ಎಷ್ಟು ಕೋಪ ಬರ್ತಾ ಇದೆ ಅಂದ್ರೆ ಅವ್ರನ್ನೇ ಇದ್ರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡೋಣ ಅನ್ನೋಷ್ಟು ಕೋಪ ಬರ್ತಾ ಇದೆ. ಆದ್ರೆ ಏನ್ ಮಾಡೋದು, ಅವ್ರು ತುಂಬಾ ಪ್ರೀತಿಯಿಂದ ಕೊಟ್ಟಿದಾರಲ್ವಾ. ಇದಕ್ಕಿಂತ ಇದು ನನ್ಗೆ ತುಂಬಾ ಇಷ್ಟ ಆಯ್ತು, ಅದಕ್ಕೋಸ್ಕರ ನಾನು ಸುಮ್ನೆ ಆದೆ. ನೋಡಿ, ಈ ಗಿಫ್ಟೇ ಅವ್ರು ನನ್ಗೆ ಕೊಟ್ಟಿರೋದು. ಮತ್ತೆ ಅವ್ರು ನನ್ಗೆ ಕೊಟ್ಟಿರೋ ಗಿಫ್ಟ್ ಅಲ್ಲಿ ನಂಗೆ ತುಂಬಾ ಇಷ್ಟ ಆಗಿರೋ ಗಿಫ್ಟ್ ಅಂದ್ರೆ ಇದು. ಇದು ನಂಗೆ ತುಂಬಾನೇ ಇಷ್ಟ, ತುಂಬಾ ಸರ್ಪ್ರೈಸ್ ಆಗಿ ಕೊಟ್ರು. ತುಂಬಾನೇ ಖುಷಿ ಆಯ್ತು ಈ ಗಿಫ್ಟ್ ನೋಡ್ಬಿಟ್ಟು ನನ್ಗೆ ಅವತ್ತು. ಅವ್ರು ಕೊಟ್ಟಿರೋ ಎಂಟು ವರ್ಷದಲ್ಲಿ ಈ ಗಿಫ್ಟ್ ಅಂದ್ರೆ ನನ್ಗೆ ತುಂಬಾನೇ ಇಷ್ಟ, ತುಂಬಾ ಜೋಪಾನವಾಗಿ ಇಟ್ಕೊಂಡಿದೀನಿ. ಈ ವ್ಲಾಗ್ನ, ಆನಿವರ್ಸರಿ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you. ಈ ವಿಡಿಯೋ ನೋಡಿದವ್ರಿಗೆಲ್ಲರಿಗೂ ಧನ್ಯವಾದ.